ಶ್ರೀ ಗುರು ಅನ್ರಿ.
ಶ್ರೀ ಗುರು.
ಬಸವ.
ಬಸವ.
ಲಿಂಗ.
ನಮನ.
ಲಿಂಗಾಯ ನಮಃ. ಈಗ ನಾವು ನಮ್ಮ ಹೆಸರು ಅಲ್ಲಮ ಪ್ರಭು ಅನು ಮಗ. ನನ್ನ ಹೆಸರು ಪ್ರಣೀಕಾ ಅನು ಮಗ. ನಾವು ಇಬ್ಬರು ಮೂಗರು, ನಮ್ಮ ಬಾಬಾ ಎಲ್ಲರೂ ಕೂಡಿ ಬಸವಣ್ಣನವರ ವಚನ ಹೇಳುತ್ತೇವೆ. ಕಲ್ಲ ದೇವರು ಅನ್ರಿ. ಹಲೋ.
ಕಲ್ಲ ದೇವ.
ನೀವೇನು ಮಗ? ದೇವರಲ್ಲ. ಮಣ್ಣ ದೇವರು ಅನ್ರಿ.
ಮಂದ ದೇವ.
ದೇವರಲ್ಲ.
ದೇವಲ್ಲ.
ಮರ ದೇವರು.
ಮಹಾದೇವ.
ದೇವರಲ್ಲ.
ದೇವಲ್ಲ.
ಪಂಚಲೋಹಗಳಿಂದ
ಪಂಚಲೋಹಗಳಿಂದ ಮಾಡಿದ.
ಮಾಡಿದ ಅನು ಮಗ. ಪ್ರಣೀಕ. ದೇವರುಗಳು.
ದೇವಗಳು.
ದೇವರಲ್ಲ.
ದೇವಲ್ಲ.
ಶ್ವೇತ ಬಂದ.
ಶ್ವೇತ ಬಂದ.
ರಾಮೇಶ್ವರ.
ರಾಮೇಶ್ವರ.
ಗೋಕರ್ಣ.
ಗೋಕರ್ಣ.
ಕಾಶಿ.
ಕಾಶಿ.
ಕೇದಾರ.
ಕೇದಾರ.
ಮೊದಲಾದವುಗಳಲ್ಲಿ ಅನ್ರಿ, ಮೊದಲಾದವುಗಳಲ್ಲಿ ಅನು ಮಗ.
ಮೊದಲಾದವುಗಳಲ್ಲಿ.
ಅಷ್ಟ ಸೃಷ್ಟಿಸಿದ.
ಅಷ್ಟ ಸೃಷ್ಟಿಸಿದ.
ದೇವರುಗಳು.
ದೇವರುಗಳು.
ದೇವರಲ್ಲ. ಹಿಂಗೆ ಮಾಡ.
ದೇವರಲ್ಲ.
ತನ್ನ ತಾನು ಅರಿತು ಅನು ಮಗ, ಅನು ಮಗ. ತನ್ನ ತಾನು ಅರಿತು, ತಾನು ಅನು ಅಲ್ಲೋ ಹೋಗ. ತನ್ನ ತಾನು ಅರಿತು.
ತನ್ನ ತಾನಾಯ್ತು.
ತಾನು ಯಾರು ಎಂದು.
ತಾನು ಯಾರು ಎಂದು.
ತಿಳಿದರೆ.
ತಿಳಿದರೆ.
ತಾನೇ ದೇವನೋಡ, ತಾನೇ ದೇವನೋಡ.
ತಾನೇ
ದೇವನೋಡ.
ದೇವನೋಡ.
ಅಪ್ರಮಾಣ.
ಅಪ್ರಮಾಣ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನಾನು ಪ್ರಣೀಕಾ ಅನು ಮಗ.
ನಾನು ಪ್ರಣೀಕಾ.
ಬಾಬಾ.
ಬಾಬಾ.
Basava Kalyanದಿಂದ.
ಕಲ್ಯಾಣದಿಂದ.
ಸರ್ವರಿಗೂ ಶರಣು. ನಿಮ್ಮ ಮಗ ಪ್ರಣೀಕಾ. ಶರಣು.
ಶರಣು.
ಶರಣಾರ್ಥಿ.
ಶರಣಾರ್ಥಿ.
Good boy, good.